ಮೊದಲ ಬಾರಿಗೆ ಮೋದಿ ಅಂದರೆ ಚುನಾವಣೆ ಘೋಷಣೆ ಆದ ಮೇಲೆ ಮೊದಲ ಬಾರಿಗೆ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. Shivamogga ದಿಂದ ಮೋದಿ ಇವತ್ತು ರಣಕಹಳೆಯನ್ನು ಊದ್ತಾ ಇದ್ದಾರೆ. ಕಲಬುರಗಿ ಬಳಿಕ Shivamogga ದಲ್ಲಿ ಮೋದಿ ಬೃಹತ್ ರ್ಯಾಲಿ. ಚುನಾವಣೆ ಘೋಷಣೆ ಆಗ್ತಿರುವಂಥ ಸಂದರ್ಭದಲ್ಲೇ ಅವರು ಕಲಬುರಗಿನಲ್ಲಿ ಭಾಷಣ ಮಾಡ್ತಾ ಇದ್ರು. ಅಧಿಕೃತವಾಗಿ ಘೋಷಣೆ ಆದ ಮೇಲೆ Shivamogga ದಿಂದ ಅವರು ರಣಕಹಳೆ. ಈ ಕಡೆ ಭಾಗದಲ್ಲಿ ಉಡುಪಿ, ಚಿಕ್ಕಮಗಳೂರು, ದಾವಣಗೆರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಾವೇರಿ ಹೆಲ್ಪ್ ಆಗುತ್ತೆ. ಹಿಂಗಾಗಿ ಮೋದಿ ಸಮಾವೇಶಕ್ಕೆ ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಸಾಧ್ಯತೆಗಳಿದೆ. ಆದರೆ ಇದರ ನಡುವೆನೇ ಅಸಮಾಧಾನ ಕೂಡ ಇದೆ. ಒಂದು ಕಡೆಗೆ ಈಶ್ವರಪ್ಪ, ಪಕ್ಷದ ಕಟ್ಟಾ ಕಾರ್ಯಕರ್ತ ಈಶ್ವರಪ್ಪ ಬಂಡೆದ್ದು ಕೂತಿದ್ದಾರೆ. ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಕೂಡ ಅವ್ರು ಘೋಷಣೆ ಮಾಡಿದ್ದಾರೆ. ಮೋದಿಯವರ ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ Shivamogga ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಮೋದಿ ನೇರವಾಗಿ ವೇದಿಕೆಗೆ ಬರ್ತಾರೆ. ಪ್ರಧಾನಿ ಮೋದಿ ರಸ್ತೆ ಮುಖಾಂತರನೇ Shivamogga ದ ಫ್ರೀಡಂ ಪಾರ್ಕಿಗೆ ಬರುವಂಥದ್ದು. ಈಗಾಗಲೇ ಸೂಕ್ತ ಬಿಗಿ ಬಂದೋಬಸ್ತನ್ನು ಕೂಡ ಅಲ್ಲಿ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಆಸೀನರಾಗುವ ಮಧ್ಯೆ ವಾಹನ ತೆರಳಲಿಕ್ಕೆ ಸ್ಥಳವನ್ನು ಮಾಡಲಾಗಿದೆ. ಇದು ಅಂದರೆ ಮೋದಿಯವರನ್ನ ಹತ್ತಿರದಿಂದ ನೋಡಬೇಕು. ಜನರ ಮಧ್ಯೆ ತೆರೆದ ವಾಹನದಲ್ಲಿ ಮೋದಿ ವೇದಿಕೆಗೆ ಬರಬೇಕು. ಎರಡು ಗಂಟೆ ಕಾಲ ವೇದಿಕೆ ಮೇಲಿರ್ತಾರೆ. ಎರಡು ಗಂಟೆ ಇಲ್ಲಿಂದ ಶುರುವಾಯ್ತು ನೋಡಿ. ಕಾಲಿಗೆ ಚಕ್ರ ಕಟ್ಕೊಂಡ್ರ ರೀತಿಯಲ್ಲಿ ಒಂದು ಸುತ್ತಾಡ್ತಾರೆ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಕೊಯಮತ್ತೂರಿಗೆ ಅವರು ಪ್ರಯಾಣ ಬೆಳೆಸ್ತಾರೆ. ಬಳಿಕ ಬಳಿಕ ನಾಲ್ಕು ಮೂವತ್ತಕ್ಕೆ ಅವರು ಕೊಯಮತ್ತೂರಿಗೆ ಪ್ರಯಾಣ ಬೆಳೆಸ್ತಾರೆ.